ಸ್ನೇಹಿತರೆ, Gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎರಡು ನಿಮಿಷಗಳ ಮೋಜಿನಲ್ಲಿ ಕಳೆದುಹೋದ ಶಕ್ತಿಯು ಮತ್ತೆ ನಿಮ್ಮ ನರಗಳನ್ನು ತುಂಬಿದರೆ ಏನಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಇದು ನಿಮ್ಮ ಕಣ್ಣುಗಳಿಗೆ ನಕ್ಷತ್ರದಂತಹ ತೀಕ್ಷ್ಣತೆಯನ್ನು ತರಬಲ್ಲ, ನಿಮ್ಮ ಮುಖದಲ್ಲಿ ಸೂರ್ಯನಂತಹ ಹೊಳಪನ್ನು ತರಬಲ್ಲ ಶಕ್ತಿಯಾಗಿದೆ. ಇದು ಯಾರು ನಿಮ್ಮೊಂದಿಗೆ ಹೋರಾಡುವ ತಪ್ಪನ್ನು ಮಾಡದಷ್ಟು ಬಲಶಾಲಿಯಾಗಿಸುತ್ತದೆ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಉಜ್ವಲವಾಗಿಸುತ್ತದೆ. ಅಂದರೆ, ನಾನು ಈ ಗುರಿಯನ್ನು ಸಾಧಿಸಲು ಬಯಸುತ್ತೇನೆ ಎಂದು ನೀವು ನಿರ್ಧರಿಸಿದ್ದರೆ, ನೀವು ಅದನ್ನು ಯಾವುದೇ ಬೆಲೆ ತೆತ್ತಾದರೂ ಸಾಧಿಸುತ್ತೀರಿ. ಆದ್ದರಿಂದ ಈ ಶಕ್ತಿ ಎಷ್ಟು ವಿಶೇಷವಾಗಿದೆ ಎಂದು ಯೋಚಿಸಿ ಮತ್ತು ಅದು ಶಾಲೆಗೆ ಹೋಗುವ ಹುಡುಗನಿಗೂ ಬರಬಹುದು. ನಾನು ಈಗ ನಿಮಗೆ ಹೇಳಲಿರುವ ಈ ಹತ್ತು ನಿಯಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅವನು ಬ್ರಹ್ಮಚರ್ಯವನ್ನು ಅನುಸರಿಸಿದರೆ, ಇವು ನಿಮಗೆ ಹಲವು ಪಟ್ಟು ವೇಗವಾಗಿ ಪ್ರಯೋಜನಗಳನ್ನು ನೀಡಲು ಪ್ರಾರಂಭಿಸುತ್ತವೆ ಮತ್ತು ಕೆಲವು ನಿಯಮಗಳು ತಕ್ಷಣವೇ ಪ್ರಯೋಜನ ಪಡೆಯುತ್ತವೆ. ಆದ್ದರಿಂದ ನೀವು ನಿಮ್ಮನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳಲು ಸಿದ್ಧರಿದ್ದರೆ, ವಿಡಿಯೋಗೆ ಲೈಕ್ ನೀಡುವ ಮೂಲಕ ಈಗಲೇ ಪ್ರಾರಂಭಿಸಿ. ಮೊದಲ ನಿಯಮ, ಇತರರು ಖಾಲಿ ಹೊಟ್ಟೆಯಲ್ಲಿ ಚಹಾ ಮತ್ತು ಕಾಫಿ ಕುಡಿಯುತ್ತಿರುವಾಗ ನೀವು ರಾತ್ರಿಯಿಡೀ ಸಂಗ್ರಹಿಸಿದ ತಾಮ್ರದ ನೀರನ್ನು ಕುಡಿಯಬೇಕು. ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಕುಡಿಯುವ ಮೂಲಕ ಕಳೆದುಹೋದ ಹೊಳಪು ಮತ್ತೆ ಬರಲು ಪ್ರಾರಂಭಿಸುತ್ತದೆ. ಕಲೆಗಳು ಮತ್ತು ಕಪ್ಪು ವರ್ತುಲಗಳು ಸಹ ಕಡಿಮೆಯಾಗುತ್ತವೆ. ಎರಡನೆಯ ನಿಯಮ, ಇತರ ಹುಡುಗರು ಪರದೆಯ ಮೇಲೆ ಹುಡುಗಿಯರೊಂದಿಗೆ ಚಾಟ್ ಮಾಡುವ ಮೂಲಕ ತಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಿರುವಾಗ ನೀವು ಆ ಸಮಯದಲ್ಲಿ ಪುಷಪ್ಗಳನ್ನು ಮಾಡಬೇಕು. ಒಂದೆಡೆ ಎಲ್ಲರ ಶಕ್ತಿ, ಗಮನ ಮತ್ತು ದೇಹವು ಕ್ಷೀಣಿಸುತ್ತಿದೆ. ಇದು ಸಂಭವಿಸುತ್ತಿದ್ದರೆ ಮತ್ತು ನಿಮ್ಮದು ಹೆಚ್ಚಾಗುತ್ತದೆ. ಮೂರನೆಯ ನಿಯಮ, ಹೆಚ್ಚಿನ ಲಿಂಗದ ಹುಡುಗರು ಬಿಗಿಯಾದ ಪಾಲಿಯೆಸ್ಟರ್ ಬಟ್ಟೆಗಳನ್ನು ಧರಿಸಿದರೆ ನೀವು ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ಪಾಲಿಯೆಸ್ಟರ್ ಟೆಸ್ಟೋಸ್ಟೆರಾನ್ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆದರೆ ಹತ್ತಿಯು ತುಂಬಾ ಸಕಾರಾತ್ಮಕ ಸೂಕ್ತ ತಾಪಮಾನವನ್ನು ಕಾಯ್ದುಕೊಳ್ಳುತ್ತದೆ. ನಾಲ್ಕನೆಯ ನಿಯಮ, ಕಂಪನಿ. ಯಾರಾದರೂ ಕೊಳಕು ಮತ್ತು ತಪ್ಪು ಸ್ನೇಹಿತರೊಂದಿಗೆ ಇದ್ದರೆ ಅವರ ಮನಸ್ಸಿನಲ್ಲಿ ನಕಾರಾತ್ಮಕ ಮತ್ತು ದುರ್ಬಲ ಆಲೋಚನೆಗಳು ಓಡುತ್ತವೆ. ಆದರೆ ನೀವು ಮಹಾನ್ ಪುರುಷರ ಪುಸ್ತಕಗಳನ್ನು ನಿಮ್ಮೊಂದಿಗೆ ಇಟ್ಟುಕೊಂಡು ಶಾಲೆ ಮತ್ತು ಕಾಲೇಜಿನಲ್ಲಿ ಏಕಾಂಗಿಯಾಗಿ ಓದಿದರೆ ನೀವು ಶಕ್ತಿಶಾಲಿಯಾಗಲು ಪ್ರಾರಂಭಿಸುತ್ತೀರಿ. ಐದನೇ ನಿಯಮ, ಹೆಚ್ಚಿನ ಲಿಂಗದ ಜನರು ರುಚಿಗಾಗಿ ಫಾಸ್ಟ್ ಫುಡ್, ಸಂಸ್ಕರಿಸಿದ ಸಕ್ಕರೆ ಮತ್ತು ಹೆಚ್ಚು ಮಸಾಲೆಯುಕ್ತ ಎಣ್ಣೆಯುಕ್ತ ವಸ್ತುಗಳನ್ನು ಹುಡುಕುತ್ತಾರೆ. ಆದರೆ ಆ ಎಲ್ಲಾ ವಿಷಯಗಳು ದೇಹವನ್ನು ಟೊಳ್ಳು ಮಾಡುತ್ತವೆ. ಮತ್ತೊಂದೆಡೆ ನೀವು ಖರ್ಜೂರ ಮತ್ತು ಬೆಣ್ಣೆಯನ್ನು ತಿನ್ನಬೇಕು. ನಿಮಗೆ ರುಚಿಯ ಜೊತೆಗೆ ಶಕ್ತಿಯೂ ಸಿಗುತ್ತದೆ, ಏಕೆಂದರೆ ಅದು ನಿಮ್ಮ ಶುಕ್ರಾಧಾತುವನ್ನು ನೇರವಾಗಿ ಹೆಚ್ಚಿಸುತ್ತದೆ. ನಿಯಮ ಆರು, ಇತರ ಜನರು ದಿನವಿಡೀ ಮಲಗಿರುವಾಗ ಆ ಸಮಯದಲ್ಲಿ ನೀವು ನಿಮ್ಮ ಬ್ರಹ್ಮಚರ್ಯ ಶಕ್ತಿಯನ್ನು ಪರಿವರ್ತಿಸಬೇಕು. ಮೌನ ಧ್ಯಾನ, ಚಿತ್ರ ಬಿಡಿಸುವುದು, ಹಾಡುವುದು, ನೃತ್ಯ ಮಾಡುವುದು ಅಥವಾ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸುವ ಏನನ್ನಾದರೂ ರಚಿಸುವ ಮೂಲಕ.
ನಿಯಮ ಸಂಖ್ಯೆ ಏಳು, ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ವೇಗವಾಗಿ ಉಸಿರಾಡುವ ಅಥವಾ ಆಳವಿಲ್ಲದ ಉಸಿರಾಟವನ್ನು ಹೊಂದಿರುವ ಯಾವುದೇ ವ್ಯಕ್ತಿ ಸೋಮಾರಿಯಾಗಿರುತ್ತಾನೆ ಮತ್ತು ಸುಲಭವಾಗಿ ಕೋಪಗೊಳ್ಳುತ್ತಾನೆ. ಲೈಂಗಿಕ ಅಸ್ವಸ್ಥತೆಗಳು ಅವನನ್ನು ಬಹಳ ಬೇಗನೆ ನಿಯಂತ್ರಿಸುತ್ತವೆ. ಮನಸ್ಸು ಚಂಚಲವಾಗಿರುತ್ತದೆ. ಅಂತಹ ವ್ಯಕ್ತಿಯನ್ನು ಅವನ ಕಣ್ಣುಗಳಿಂದ ಗುರುತಿಸಬಹುದು. ಆದರೆ ನೀವು ಆಳವಾದ ಉಸಿರನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ ತಕ್ಷಣ ತಕ್ಷಣವೇ ನೀವು ಶಕ್ತಿಶಾಲಿ ಮತ್ತು ಶಕ್ತಿಶಾಲಿಯಾಗುತ್ತಿರುವಿರಿ ಎಂದು ಭಾವಿಸಿ. ಅದು ಕೂಡ ಯಾರು ನಿಮ್ಮನ್ನು ಸೋಲಿಸಲು ಸಾಧ್ಯವಾಗದಂತೆ ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಎಂಟನೇ ನಿಯಮ, ಒಂದೆಡೆ ರಾತ್ರಿಯಲ್ಲಿ ಎಚ್ಚರವಾಗಿರುವ ಮೂಲಕ ನೀವು ಆ ಎಲ್ಲಾ ಅಶ್ಲೀಲತೆಯನ್ನು ವೀಕ್ಷಿಸುತ್ತೀರಿ. ಅದೇ ಸಮಯದಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಓದಿ, ನಿಮ್ಮ ಗುರಿಗಳ ಮೇಲೆ ಕೆಲಸ ಮಾಡಿ ಮತ್ತು ಆಳವಾಗಿ ನಿದ್ರೆ ಮಾಡಿ ಮತ್ತು ನಂತರ ನಿಮ್ಮ ಇಡೀ ವ್ಯಕ್ತಿತ್ವದಲ್ಲಿ ಶಕ್ತಿ ಹೇಗೆ ಬರುತ್ತದೆ ಎಂಬುದನ್ನು ನೋಡಿ. ಒಂಬತ್ತನೇ ನಿಯಮ, ಸಕ್ಕರೆ ಶಕ್ತಿ ಪಾನೀಯಗಳನ್ನು ಬದಲಾಯಿಸಿ ಮತ್ತು ಬೀಟ್ರೂಟ್ ರಸವನ್ನು ಕುಡಿಯಲು ಪ್ರಾರಂಭಿಸಿ. ವ್ಯಾಯಾಮದ ಮೊದಲು ಸಹಿಷ್ಣುತೆ, ತ್ರಾಣ ಮತ್ತು ನಾಳೀಯತೆ ಬರುತ್ತದೆ. ನೀವು ಉತ್ಸಾಹಭರಿತರಾಗಿರುತ್ತೀರಿ ಮತ್ತು ಪ್ರಮುಖ ರಕ್ತನಾಳಗಳು ಗೋಚರಿಸುತ್ತವೆ. ನಿಮ್ಮನ್ನು ನೋಡುವ ಮೂಲಕ ನೀವು ಆತ್ಮವಿಶ್ವಾಸವನ್ನು ಪಡೆಯುತ್ತೀರಿ. ಹತ್ತನೇ ನಿಯಮ, ಕೊಳಕು ಆಲೋಚನೆಗಳಲ್ಲಿ ಆಸಕ್ತಿ ವಹಿಸಬೇಡಿ. ಶುದ್ಧ ಆಲೋಚನೆಗಳ ಬಗ್ಗೆ ಯೋಚಿಸಿ. ಪಾತ್ರವನ್ನು ದುರ್ಬಲಗೊಳಿಸುವ ಯಾವುದೇ ಕೆಲಸವನ್ನು ಮಾಡಬೇಡಿ ಮತ್ತು ಇಡೀ ಜಗತ್ತು ನಿಮ್ಮ ದೃಷ್ಟಿಯಲ್ಲಿ ಆ ದೈವಿಕ ಶಕ್ತಿಯನ್ನು ನೋಡಲು ಸಾಧ್ಯವಾಗುತ್ತದೆ. ಈಗ ಸ್ನೇಹಿತರೆ, ಕಾಮೆಂಟ್ನಲ್ಲಿ ಶಕ್ತಿ ಎಂಬ ಪದವನ್ನು ಬರೆಯಿರಿ, ಏಕೆಂದರೆ ಅದನ್ನು ಮರಳಿ ಪಡೆಯುವುದು ಈಗ ನಮ್ಮ ಧ್ಯೇಯವಾಗಿದೆ. ಮತ್ತು ಎರಡು ನಿಮಿಷಗಳ ಮೋಜಿನಲ್ಲಿ ತನ್ನನ್ನು ಸಂಪೂರ್ಣವಾಗಿ ಮುಗಿಸಿದ ನಿಮ್ಮ ಸಹೋದರರಲ್ಲಿ ಒಬ್ಬರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ, ಅಲ್ಲಿಯವರೆಗೆ ಧನ್ಯವಾದಗಳು.